ಅದಕ್ಕಾಗಿ ಸರ್ವತಾ ಪ್ರಯತ್ನ ಮಾಡಿ ಶಿಷ್ಯನು ಗುರುಗಳ ಗೌರವಕ್ಕನುರೂಪವಾಗಿ ಆಚರಣೆ ಮಾಡಬೇಕು. ಗುರುವನ್ನು ಶಿವನೆಂದು ಹೇಳಲಾಗಿದೆ ಮತ್ತು ಶಿವನೇ ಗುರುವಾಗಿರುವನು. ವಿದ್ಯೆಯ ಆಕಾರದಲ್ಲಿ ಶಿವನೇ ಗುರುವಾಗಿ ವಿರಾಜಿಸುತ್ತಿರುವನು. ಶಿವನಂತೆಯೇ ವಿದ್ಯೆಯಾಗಿದೆ, ವಿದ್ಯೆಯಂತೆಯೇ ಗುರುವಾಗಿದ್ದಾನೆ. shiva, ವಿದ್ಯೆ, ಗುರು ಇವರ ಪೂಜೆಯಿಂದ ಸಮಾನವಾದ ಫಲವು ಸಿಗುತ್ತದೆ. ಶಿವನು ಸರ್ವದೇವಮಯನಾಗಿದ್ದಾನೆ, ಗುರುವು ಸರ್ವಮಂತ್ರಮಯನಾಗಿದ್ದಾನೆ. ಆದ್ದರಿಂದ ಪ್ರಯತ್ನಪೂರ್ವಕ ಗುರುವಿನ ಆಜ್ಞೆಯನ್ನು ಶಿರಸಾವಹಿಸಿಕೊಳ್ಳಬೇಕು. ತನ್ನ ಕಲ್ಯಾಣವನ್ನು ಬಯಸುವ ಬುದ್ಧಿವಂತನಾದವನು ಗುರುವಿನ ಕುರಿತು ಮನಸ್ಸು, ವಾಣಿ, ಕ್ರಿಯಾ ಇವುಗಳಿಂದ ಎಂದೂ ಮಿಥ್ಯಾಚಾರ, ಕಪಟವನ್ನು ಆಚರಿಸಬಾರದು. ಗುರುಗಳು ಅಪ್ಪಣೆ ಮಾಡಲಿ ಮಾಡದಿರಲಿ, ಶಿಷ್ಯನು ಸದಾ ಅವರ ಹಿತ ಮತ್ತು ಪ್ರಿಯವನ್ನೇ ಮಾಡಬೇಕು. ಇವರ ಮುಂದೆ ಬೆನ್ನ ಹಿಂದೆಯೂ ಅವರ ಕಾರ್ಯವನ್ನೇ ಮಾಡುತ್ತಿರಬೇಕು. ಇಂತಹ ಆಚರಣೆಯಿಂದ ಕೂಡಿದ ಗುರುಭಕ್ತನು ಸದಾ ಮನಸ್ಸಿನಲ್ಲಿ ಉತ್ಸಾಹವನ್ನರಿಸಿಕೊಂಡು ಗುರುವಿನ ಪ್ರಿಯ ಕಾರ್ಯವನ್ನು ಮಾಡುವ ಶಿಷ್ಯನೇ ಶೈವ ಧರ್ಮಗಳ ಉಪದೇಶಕ್ಕೆ ಅಧಿಕಾರಿಯಾಗುವನು. ಗುರುವು ಗುಣಿಯು, ವಿದ್ವಾಂಸನು, ಪರಮಾನಂದ ಪ್ರಕಾಶನು, ತತ್ವವೆತ್ತನು, ಶಿವಭಕ್ತನೂ ಆಗಿದ್ದರೆ ಅವನೇ ಮುಕ್ತಿಯನ್ನು ಕೊಡುವನಾಗಿದ್ದಾನೆ. ಜ್ಞಾನವನ್ನು ಉಂಟುಮಾಡುವ ಪರಮಾನಂದ ಜನಿತ ತತ್ವವನ್ನು ತಿಳಿದವನೇ ಆನಂದದಿಂದ ಸಾಕ್ಷಾತ್ಕಾರ ಮಾಡಿಸಬಲ್ಲನು. ಜ್ಞಾನರಹಿತನಾದ ಹೆಸರಿಗಷ್ಟೇ ಗುರುವು ಹೀಗೆ ಮಾಡಲಾರನು. ದೋಣಿಯು ಇನ್ನೊಂದು ದೋಣಿಯನ್ನು ದಾಟಿಸಬಲ್ಲದು, ಆದರೆ ಕಲ್ಲು ಬಂಡೆ ಇನ್ನೊಂದು ಕಲ್ಲು ಬಂಡೆಯನ್ನು ದಾಟಿಸಬಲ್ಲದೇ? ಹೆಸರಿಗಷ್ಟೇ ಗುರುವಿನಿಂದ ಮುಕ್ತಿಯು ಹೆಸರಿಗಷ್ಟೇ ಸಿಗಬಹುದು. ತತ್ವದ ಜ್ಞಾನವುಳ್ಳವರೇ ಸ್ವತಃ ಮುಕ್ತರಾಗಿ ಇತರರನ್ನು ಮುಕ್ತಿಗೊಳಿಸುವರು. ತತ್ವಹೀನನಿಗೆ ಬೋಧವು ಹೇಗೆ ಉಂಟಾಗಬಲ್ಲದು? ಬೋಧವಿಲ್ಲದೆ ಆತ್ಮನ ಅನುಭವ ಹೇಗೆ ಉಂಟಾದೀತು? ಆತ್ಮಾನುಭಾವದಿಂದ ಶೂನ್ಯನಾದವನು ಪಶುವೇ ಆಗಿರುವನು. ಪಶುವಿನ ಪ್ರೇರಣೆಯಿಂದ ಯಾರೇ ಪಶುತ್ವವನ್ನು ದಾಟಲಾರರು. ಆದ್ದರಿಂದ ತತ್ವಜ್ಞ ಪುರುಷನ ಮುಕ್ತ ಮತ್ತು ಮೋಚಕನಾಗಬಲ್ಲನು. ಸಮಸ್ತ ಶುಭ ಲಕ್ಷಣಗಳಿಂದ ಕೂಡಿದ್ದು ಸಂಪೂರ್ಣ ಶಾಸ್ತ್ರಗಳನ್ನು ಬಲ್ಲವನು ಹಾಗೂ ಎಲ್ಲಾ ರೀತಿಯ ಉಪಾಯ ವಿಧಾನಗಳನ್ನು ತಿಳಿದವನಾಗಿದ್ದರೂ ತತ್ವಜ್ಞಾನ ಹೀನನಾದವನ ಜೀವನ ನಿಷ್ಫಲವಾಗಿದೆ. ಪುರುಷರ ಅನುಭವವರೆಗೆ ಬುದ್ಧಿಯು ತತ್ವಾನುಸಂಧಾನದಲ್ಲಿ ಪ್ರವೃತ್ತನಾದವನ ದರ್ಶನ ಸ್ಪರ್ಶಾದಿಗಳಿಂದ ಪರಮಾನಂದದ ಪ್ರಾಪ್ತಿಯಾಗುತ್ತದೆ. ಆದ್ದರಿಂದ ಯಾರ ಸಂಪರ್ಕದಿಂದಲೇ ಉತ್ಕೃಷ್ಟ ಬೋಧ ಸ್ವರೂಪ ಆನಂದದ ಪ್ರಾಪ್ತಿಯು ಸಂಭವವಿದೆಯೋ ಬುದ್ಧಿವಂತ ಪುರುಷನು ಅವನನ್ನೇ ತನ್ನ ಗುರುವಾಗಿಸಿಕೊಳ್ಳಬೇಕು. ಯೋಗ್ಯ ಗುರುವಿನ ಚೆನ್ನಾಗಿ ಜ್ಞಾನ ಉಂಟಾಗಿಲ್ಲವೋ ಅಲ್ಲಿಯವರೆಗೆ ವಿನಯಾಚಾರ ಚತುರ ಮುಮುಕ್ಷ ಶಿಷ್ಯರು ಗುರುಗಳ ಸೇವೆ ಮಾಡುತ್ತಾ ಇರಬೇಕು. ಒಳ್ಳೆ ರೀತಿಯಿಂದ ಅವರ ಸಮ್ಯುಕ್ ಜ್ಞಾನ ಉಂಟಾದಾಗ ಅವರಲ್ಲಿ ಸುಸ್ಥಿರವಾದ ಭಕ್ತಿಯನ್ನಿರಿಸಬೇಕು. ತತ್ವದ ಬೋಧವಾಗುವವರೆಗೆ ನಿರಂತರ ಗುರುಸೇವೆಯಲ್ಲಿ ತೊಡಗಿರಬೇಕು. ತತ್ವವನ್ನು ಎಂದೂ ಬಿಡಬಾರದು, ಯಾವ ರೀತಿಯಿಂದಲೂ ಉಪೇಕ್ಷಿಸಬಾರದು. ಒಂದು ವರ್ಷದ ವರೆಗೆ ಗುರುವಿನ ಬಳಿಯಲ್ಲಿದ್ದು ಶಿಷ್ಯನಿಗೆ ಸ್ವಲ್ಪವೂ ಆನಂದ ಮತ್ತು ಪ್ರಬೋಧವು ದೊರಕದಿದ್ದರೆ ಆ ಗುರುವನ್ನು ಬಿಟ್ಟು ಬೇರೆ ಗುರುವನ್ನು ಆಶ್ರಯಿಸಬೇಕು. ಗುರುವು ತನ್ನ ಆಶ್ರಿತ ಬ್ರಾಹ್ಮಣ ಜಾತಿಯ ಶಿಷ್ಯನನ್ನು ಒಂದು ವರ್ಷದವರೆಗೆ ಪರೀಕ್ಷಿಸಬೇಕು. ಕ್ಷತ್ರಿಯ ಶಿಷ್ಯನನ್ನು ಎರಡು ವರ್ಷ, ವೈಶ್ಯನನ್ನು ಮೂರು ವರ್ಷಗಳವರೆಗೆ ಪರೀಕ್ಷಿಸಬೇಕು. ಪ್ರಾಣಗಳನ್ನು ಸಂಕಟದಲ್ಲಿ ಸಿಲುಕಿಸಿ ಸೇವೆ ಮಾಡುವಂತೆ ಹೆಚ್ಚು ಧನ ಕೊಡಲು ಒತ್ತಾಯಿಸಬಾರದು. ಮುಂತಾದ ಅನುಕೂಲ ಪ್ರತಿಕೂಲ ಆದೇಶವನ್ನು ಕೊಟ್ಟು ಉತ್ತಮ ಜಾತಿಯವನನ್ನು ಕೀಳಾದ ಕೆಲಸದಲ್ಲಿ ತೊಡಗಿಸಿ ಅಲ್ಪನಿಗೆ ಉತ್ತಮ ಕರ್ಮದಲ್ಲಿ ತೊಡಗಿಸಿ ಅವನ ಧೈರ್ಯ ಮತ್ತು ಸಹನಾಶೀಲತೆಯನ್ನು ಪರೀಕ್ಷಿಸಬೇಕು. ಗುರುಗಳು ತಿರಸ್ಕಾರಾದಿಗಳನ್ನು ಮಾಡಿದರೂ ವಿಷಾದವನ್ನು ಪಡೆಯುವುದಿಲ್ಲವೋ ಆ ಸಂಯಮಿ ಶುದ್ಧನು ಹಾಗೂ ಶಿವಸಂಸ್ಕಾರ ಕರ್ಮದಲ್ಲಿ ಯೋಗ್ಯನಾಗಿದ್ದಾನೆ. ಯಾರನ್ನೂ ಹಿಂತಿಸದೆ ಎಲ್ಲರ ಕುರಿತು ದಯವಿರಿಸಿ ಸದಾ ಹೃದಯದಲ್ಲಿ ಉತ್ಸಾಹವನ್ನಿರಿಸಿಕೊಂಡು ಎಲ್ಲ ಕಾರ್ಯವನ್ನು ಮಾಡಲು ತೊಡಗುವ ಅಭಿಮಾನ ಶೂನ್ಯ ಬುದ್ಧಿವಂತ, ಸ್ಪರ್ಧಾರಹಿತನಾಗಿ ಪ್ರಿಯವಾಗಿ ಮಾತನಾಡುವ ಸರಳ, ಕೋಮಲ, ಸ್ವಚ್ಛ, ವಿನಯಶೀಲ, ಸುಸ್ಥಿರ ಚಿತ್ತವುಳ್ಳವನನ್ನು ಶೌಚಾಚಾರದಿಂದ ಕೂಡಿದ ಶಿವಭಕ್ತ. ಇಂತಹ ವ್ಯವಹಾರವುಳ್ಳ ದ್ವಿಜಾತಿಯವರಿಗೆ ಮನಸ್ಸು, ವಾಣಿ, ಶರೀರ ಮತ್ತು ಕ್ರಿಯೆಯ ಮೂಲಕ ಯಥೋಚಿತ್ತವಾಗಿ ಶುದ್ಧಗೊಳಿಸಿ ತತ್ವಬೋಧವನ್ನು ಮಾಡಬೇಕು. ಹೀಗೆ ಶಾಸ್ತ್ರಗಳ ನಿರ್ಣಯವಾಗಿದೆ. ಶಿವ ಸಂಸ್ಕಾರ ಕರ್ಮದಲ್ಲಿ ನಾರಿಗೆ ಸ್ವತಃ ಅಧಿಕಾರವಿಲ್ಲ. ಆಕೆಯು ಶಿವಭಕ್ತಳಾಗಿದ್ದರೆ ಪತಿಯ ಆಜ್ಞೆಯಿಂದಲೇ ಮೇಲಿನ ಸಂಸ್ಕಾರಕ್ಕೆ ಆದಿ ಕಾರಣಿಯಾಗುತ್ತಾಳೆ. ವಿಧವಾ ಸ್ತ್ರೀಯು ಪುತ್ರಾದಿಗಳ ಅನುಮತಿಯಿಂದ, ಕನ್ಯೆಯು ತಂದೆಯ ಅಪ್ಪಣೆಯಂತೆ ಶಿವ ಸಂಸ್ಕಾರದಲ್ಲಿ ಅಧಿಕಾರಿಗಳಾಗುತ್ತಾರೆ. ಶೂದ್ರರಿಗೆ, ಪತಿತರಿಗೆ, ವರ್ಣಸಂಕರರಿಗೆ ಷಡದ್ವಶೋಧನ ವಿಧಾನವಿಲ್ಲ. ಅವರಿಗೂ ಕೂಡ ಪರಮಕಾರಣ ಶಿವನಲ್ಲಿ ಸ್ವಾಭಾವಿಕವಾದ ಅನುರಾಗವಿದ್ದರೆ ಶಿವನ ಚರಣೋದಕವನ್ನು ಕುಡಿದು ತಮ್ಮ ಪಾಪಗಳಿಂದ ಶುದ್ಧರಾಗುವರು. ಅಧ್ಯಾಯ ಹದಿನೈದರ ಮುಕ್ತಾಯ, ಹದಿನಾರರ ಆರಂಭ. ಸಮಯ ಸಂಸ್ಕಾರ ಅಥವಾ ಸಮಯಾಚಾರದ ದೀಕ್ಷೆಯ ವಿಧಿ. ಉಪಮನ್ಯು ಹೇಳುತ್ತಾರೆ, ಯದುನಂದನನೇ, ನಾನಾ ವಿಧದ ದೋಷಗಳಿಂದ ರಹಿತ ಶುದ್ಧ ಸ್ಥಾನ ಮತ್ತು ಪವಿತ್ರ ದಿನದಲ್ಲಿ ಗುರುವು ಮೊದಲಿಗೆ ಶಿಷ್ಯನಿಗೆ ಸಮಯ ಎಂಬ ಸಂಸ್ಕಾರವನ್ನು ಮಾಡಬೇಕು. ಗಂಧ, ವರ್ಣ, ರಸ ಮುಂತಾದವುಗಳಿಂದ ವಿಧಿವತ್ತಾಗಿ ಭೂಮಿಯನ್ನು ಪರೀಕ್ಷಿಸಿ ವಾಸ್ತುಶಾಸ್ತ್ರದಲ್ಲಿ ಹೇಳಿರುವ ಪದ್ಧತಿಯಿಂದ ಅಲ್ಲಿ ಮಂಟಪವನ್ನು ನಿರ್ಮಿಸಬೇಕು. ಮಂಟಪ ಮಧ್ಯಭಾಗದಲ್ಲಿ ವೇದಿಯನ್ನು ತಯಾರಿಸಿ ಎಂಟು ದಿಕ್ಕುಗಳಲ್ಲಿಯೂ ಸಣ್ಣ ಸಣ್ಣ ಕುಂಡಗಳನ್ನು ನಿರ್ಮಿಸಬೇಕು. ಮತ್ತೆ ಈಶಾನ್ಯದಲ್ಲಿ ಅಥವಾ ಪಶ್ಚಿಮದಲ್ಲಿ ಪ್ರಧಾನ ಕುಂಡವನ್ನು ನಿರ್ಮಿಸಬೇಕು. ಒಂದೇ ಪ್ರಧಾನ ಕುಂಡವನ್ನು ನಿರ್ಮಿಸಿ ಮೇಲ್ಕಟ್ಟ ಧ್ವಜ ಪತಾಕೆಗಳಿಂದ ಅನೇಕ ವಿಧದ ಬಹಳಷ್ಟು ಮಾಲೆಗಳಿಂದ ಅದನ್ನು ಅಲಂಕರಿಸಬೇಕು. ಬಳಿಕ ವೇದಿಯ ಮಧ್ಯದಲ್ಲಿ ಶುಭ ಲಕ್ಷಣಗಳಿಂದ ಕೂಡಿದ ಮಂಡಲವನ್ನು ನಿರ್ಮಿಸಬೇಕು. ಕೆಂಪು ವರ್ಣದ ಬಂಗಾರದ ವರ್ಣದ ಹುಡಿಗಳಿಂದ ಆ ಮಂಡಲವನ್ನು ಅಲಂಕರಿಸಬೇಕು. ಆ ಮಂಡಲವು ಈಶ್ವರನನ್ನು ಆವಹಿಸುವಂತಿರಬೇಕು. ನಿರ್ಧನ ಮನುಷ್ಯನು ಸಿಂಧೂರ ಹಾಗೂ ಮಾರ್ಗಶಿರ ಮಾಸದಲ್ಲಿ ಕೊಯ್ಯುವ ಧಾನ್ಯದ ಅಕ್ಕಿಯ ಹುಡಿಯಿಂದ ಮಂಡಲ ಮಾಡಲಿ. ಆ ಮಂಡಲದಲ್ಲಿ ಒಂದು ಅಥವಾ ಎರಡು ಹಸ್ತದ ಶ್ವೇತ ಅಥವಾ ಕೆಂಪು ಕಮಲವನ್ನು ರಚಿಸಲಿ. ಒಂದು ಹಸ್ತದ ಕಮಲದ ಕರ್ಣಿಕೆಯು ಎಂಟು ಅಂಗುಲದಾಗಿರಬೇಕು. ಅದರ ಕೇಸರಗಳನ್ನು ನಾಲ್ಕು ಅಂಗುಲದಾಗಿರಲಿ. ಉಳಿದ ಕಡೆ ಅಷ್ಟದಳಗಳನ್ನು ಕಲ್ಪಿಸಲಿ. ಎರಡೂ ಹಸ್ತದ ಕಮಲದ ಕರ್ಣಿಕೆ ಮುಂತಾದವುಗಳು ಎರಡು ಪಟ್ಟಿರಲಿ. ವೇದಿಯು ಅಥವಾ ಮಂಟಪದ ಈಶಾನ ಮೂಲೆಯಲ್ಲಿ ಪುನಃ ಒಂದು ವೇದಿಯ ಮೇಲೆ ಒಂದು ಅಥವಾ ಅರ್ಧ ಹಸ್ತದ ಮಂಡಲವನ್ನು ನಿರ್ಮಿಸಲಿ ಹಾಗೂ ಅದನ್ನು ಚೆನ್ನಾಗಿ ಅಲಂಕರಿಸಲಿ. ಬಳಿಕ ಭತ್ತ, ಅಕ್ಕಿ, ಸಾಸುವೆ, ಎಳ್ಳು, ಹೂವು, ದರ್ಬೆ ಇವುಗಳಿಂದ ಆ ಮಂಡಲವನ್ನು ಆಚ್ಛಾದಿತಗೊಳಿಸಬೇಕು.
ಅದರ ಮೇಲೆ ಶುಭ ಲಕ್ಷಣವುಳ್ಳ shiva ಕಳಶವನ್ನು ಸ್ಥಾಪಿಸಲಿ. ಆ ಕಳಶವು ಚಿನ್ನ, ಬೆಳ್ಳಿ, ತಾಮ್ರ ಅಥವಾ ಮಣ್ಣಿನದಾಗಿರಬೇಕು. ಅದರ ಮೇಲೆ ಗಂಧ, ಪುಷ್ಪ, ಅಕ್ಷತೆ, ಕುಶ, ದೂರ್ವೆ ಇವುಗಳನ್ನು ಇರಿಸಬೇಕು. ಅದರ ಕುಂಟಕ್ಕೆ ಕಂಠಕ್ಕೆ ಬಿಳಿಯ ದಾರವನ್ನು ಸುತ್ತಬೇಕು ಮತ್ತು ಅದನ್ನು ಎರಡು ಹೊಸ ವಸ್ತ್ರಗಳಿಂದ ಆಚ್ಛಾದಿಸಬೇಕು. ಅದರಲ್ಲಿ ಶುದ್ಧ ಜಲವನ್ನು ತುಂಬಬೇಕು. ಕಲಶದಲ್ಲಿ ಒಂದು ಮುಷ್ಟಿ ಕುಶಗಳನ್ನು ಅಗ್ರಗಳ ಮೇಲೇರುವಂತೆ ಇರಿಸಬೇಕು. ಸುವರ್ಣಾದಿ ದ್ರವ್ಯಗಳು ಹಾಕಬೇಕು. ಆ ಕಳಶವನ್ನು ಮೇಲಿಂದ ಮುಚ್ಚಬೇಕು. ಆ ಆಸನರೂಪಿ ಕಮಲದ ಉತ್ತರ ದಳದಲ್ಲಿ ಸೂತ್ರಾದಿಗಳಿರಲಿ. ಅಭಿಷೇಕ ಪಾತ್ರೆ, ವರ್ಧಿನಿ, ಶಂಖ, ಚಕ್ರ, ಕಮಲ, ದಳ ಮುಂತಾದ ಸಾಮಗ್ರಿಗಳನ್ನು ಸಂಗ್ರಹಿಸಿ ಇಡಬೇಕು.